ಆದರೆ ವಿಶೇಷವಾಗಿ ಎರಡು ಸಮಸ್ಯೆಗಳು ನಾವು ಏನು ಕಾಣ್ತಾ ಇದ್ದೀವಿ. ಒಂದು ಚಿಕ್ಕಮಗಳೂರಿನಲ್ಲಿ ವಿಶೇಷವಾಗಿ ಮತ್ತು ಉಡುಪಿ, ಶಿವಮೊಗ್ಗದಲ್ಲಿ, ಇದು ಮಂಗಳೂರು ವಿದ್ಯುತ್ ಸರಬರಾಜು ಕಂಪ್ನಿ ಜ್ಯೂರಿಸ್ಡಿಕ್ಷನ್ನಲ್ಲಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಈ ಪೋಲ್ಸು ಲಾಸ್ಟು ಕೆಲವು ದಿನದಿಂದ, ನಾಲ್ಕೈದು ದಿನದಿಂದ ಅದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೀಳ್ತಕ್ಕಂಥದ್ದು, ಅದಕ್ಕೆ ಪುನಃ ರೀ ಎರೆಕ್ಷನ್ ಮಾಡಿ ಅದಕ್ಕೆ ಕನೆಕ್ಷನ್ ಕೊಡ್ತಕ್ಕಂಥದ್ದಕ್ಕೆ ನಮ್ಮ ಗ್ಯಾಂಗ್ಮೆನ್ಗಳು ಕಾರ್ಯರತರಾಗಿದ್ದಾರೆ. ಮಾನ್ಯ ಸಚಿವರು ಕೂಡ ಅದನ್ನು ನಿನ್ನೆ ನೋಡ್ಕೊಂಡ್ಬಂದಿದ್ದಾರೆ. ಅದೇ ರೀತಿಯಲ್ಲಿ ಮಂಗ್ ಮೈಸೂರು ಕಂಪ್ನಿ, ಚಾಮುಂಡೇಶ್ವರಿ ಕಂಪ್ನಿ ಜ್ಯೂರಿಸ್ಡಿಕ್ಷನ್ನಲ್ಲಿ ಹಾಸ್ ಹಾಸನದಲ್ಲಿ ಸಕಲೇಶ್ಪುರ ವಿಶೇಷವಾಗಿ ಆ ಪ್ರದೇಶದಲ್ಲಿ ಮತ್ತು ಕೊಡಗು ಪ್ರದೇಶದಲ್ಲಿ ಇರ್ತಕ್ಕಂಥದ್ದಲ್ಲಿ ಕೂಡ ಇದೇ ಸಿಮಿಲರ್ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ನಿನ್ನೆ ನಾನು ಕೂಡ ಮೈಸೂರು ಹೋಗಿದ್ದೆ. ಮೈಸೂರಿನಲ್ಲಿ ಕೊಡಗು ಎಮ್ ಎಲ್ ಎಗಳು ಕೂಡ ಅವ್ರ ಜೊತೆ ಕೂಡ ಮಾತಾಡಿದ್ದೀವಿ. ನಮ್ಮ ಅಧಿಕಾರಿಗಳ ಜೊತೆ ಕೂಡ ನಾನು ರಿವ್ಯೂ ಮಾಡಿರುತ್ತೇನೆ.